ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಶ್ರುತಿ ಮದುವೆ. ಇಲ್ಲಿ ಜಾನಕಿ ಅಮ್ಮ ಶ್ರುತಿ ಹೊಟ್ಟೆಲಿರೋ ಮಗುನ ತಗ್ಸೋಕೆ ಅಂತ ಹೋಗ್ತಾ ಇದ್ದಾರೆ. ಆದರೆ ಇಲ್ಲಿ ಚಾರು ಅದಕ್ಕೆ ಅವಕಾಶ ಮಾಡಿಕೊಡ್ತಾಳ. ಏನಾಗತ್ತೆ ಇಲ್ಲಿ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರುತಿ ಯಾರನ್ನೋ ಒಬ್ಬನ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಜಾನಕಿ ಅಮ್ಮಂಗೆ ಗೊತ್ತಾಗುತ್ತೆ. ಪ್ರೀತಿ ಮಾಡೋದು ತಪ್ಪು ಸರಿನೋ ಸೆಕೆಂಡ್ರಿ, ಆದರೆ ಜಾನಕಿ ಅಮ್ಮನ ಮನಸ್ಸಿಗೆ ಆಘಾತ ಆಗ್ತಿರೋದು ತನ್ನ ಮಗಳು ಅಂತ ಕೆಲಸ ಮಾಡಿದ್ಲ. ಆಲ್ರೆಡಿ ಒಮ್ಮೆ ಪೆಟ್ಟು ತಿಂದಿದ್ಲು, ಮಗುದೊಮ್ಮೆ ಪೆಟ್ಟು ತಿಂತಿದ್ದಾಳೆ. ಈ ಒಂದು ವಿಷಯ ಮನೆಯವ್ರಿಗೆ ಗೊತ್ತಾದರೆ ಏನಾಗ್ಬೋದು ಅಂತ ಅದೇ ಕಾರಣಕ್ಕೆ ಅವ್ಳಿಗೆ ಹೊಡಿತಾರೆ, ಬಡಿತಾರೆ, ಕೈಯಲ್ಲಿರೋ ಫೋನ್ ಕಿತ್ಕೋತಾರೆ. ಆದರೆ ಈ ಒಂದು ವಿಷಯನ ಹೇಳಬೇಕು ಅಂತ ಅನ್ಕೋತಾರೆ, ಬಟ್ ಹೇಳೋಕೆ ಸಾಧ್ಯ ಆಗೋದೇ ಇಲ್ಲ. ಇದರ ನಡುವೆ ಇಲ್ಲಿ ಚಾರು ಮನೆ ಮಗಳ ಮದುವೆನ ಮರ್ತೇ ಬಿಟ್ಟಿದ್ದೇವಲ್ಲ ಅಂತ ಅನ್ಕೊಂಡಿದ್ದೆ. ಮದುವೆ ವಿಷಯನ ರೈಸ್ ಮಾಡ್ತಿದ್ದಾಗೆ ಜಾನಕಿ ಅಮ್ಮ ಹೌದು ಶ್ರುತಿ ಮದುವೆ ಮಾಡಿಬಿಡ್ಬೇಕು ಅಂತ ಹೇಳಿ ನಾನು ಅವ್ರ ಜೊತೆ ಮಾತಾಡ್ಕೋತೀನಿ, ಹೋಗು ರಾಮಾಚಾರಿ ಶಾಸ್ತ್ರಿಗಳಿಗೆ ಹೋಗಿ ಶ್ರುತಿ ಜಾತಕನ ಕೊಟ್ಟು ಬಾ ಅಂತಾರೆ. ರಾಮಾಚಾರಿ ಕೊಡೋಕೆ ಹೋದಾಗ ಪ್ರಭಾಕರ್ ಶಾಸ್ತ್ರಿಗಳಿಗೆ ಶ್ರುತಿನ ತಮ್ಮ ಮಗನ್ ತಂದ್ಕೋಬೇಕು ಅನ್ನುವ ಆಸೆ ಇರತ್ತೆ. ಬಟ್ ನಾರಾಯಣ ಶಾಸ್ತ್ರಿಗಳು ತಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಿರೋದ್ರಿಂದ ಅವ್ರ ಹತ್ರ ಮಾತಾಡೋಕೆ ಹಿಂಜರಿದು ರಾಮಾಚಾರಿ ಹತ್ರ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ನಿಮ್ಮ ಅಪ್ಪ ಅಮ್ಮನ ಹತ್ರ ಮಾತಾಡಿ ಒಂದು ನಿರ್ಧಾರಕ್ಕೆ ಬಾಪ್ಪ ಅಂತ ಹೇಳಿ. ಹಾಗಾಗಿ ರಾಮಾಚಾರಿ ಕೂಡ ಬರ್ತಾನೆ. ಪ್ರಭಾಕರ್ ಶಾಸ್ತ್ರಿಗಳು ಹೇಳಿದ ವಿಷಯನ ಕೇಳ್ತಿದ್ದಾಗೆ ಚಾರು ಜಾನಕಿ ಅಮ್ಮ ತುಂಬ ಖುಷಿ ಪಡ್ತಾರೆ. Because ಆ ಹುಡುಗ ಕೂಡ ತುಂಬ ಚೆನ್ನಾಗಿ ಬ್ಯಾಂಕ್ ಓದ್ಕೊಂಡಿದ್ದಾನೆ, ಬ್ಯಾಂಕ್ ಕ್ಯಾಶಿಯರ್, ತುಂಬ ಒಳ್ಳೆ ನಡ್ತಾ ಇದೆ, ಅಂಥವ್ನಿಗಿಂತ ಬೇರೆ ಯಾರು ಬೇಕು ಅಂತ. ಹಾಗಾಗಿ ಇಲ್ಲಿ ನಾರಾಯಣಾಚಾರ್ಗಳನ್ನ ಒಪ್ಸಿದ್ರೆ ಆಯಿತು ಅಂತ ಮನೆಯವ್ರು ತೀರ್ಮಾನ ಮಾಡ್ತಾರೆ. ಈ ಕಡೆ ರುಕುಗೆ ಟೆನ್ಷನ್ ಆಗಿದೆ. ವೈಶಾಖ ಹತ್ರ ಹೋಗಿದ್ದೆ, ಏನಕ್ಕ ಇದು ನೀನು ಮನೆ ಸರ್ವನಾಶ ಮಾಡ್ತೀನಿ ಅಂತಿದ್ಯಾ, ಅಲ್ಲಿ ನೋಡಿದ್ರೆ ಶ್ರುತಿ ಯಾರನ್ನೋ ಪ್ರೀತಿ ಮಾಡಿದಾಳೆ, ಈಗ ಮನೆಯವರೆಲ್ಲ ಸೇರ್ಕೊಂಡು ಅವಳಿಗೆ ಮದುವೆ ಮಾಡಿಸ್ತೀನಿ ಅಂತ ಹೋಗ್ತಿದ್ದಾರೆ. ಮನೇಲಿ ಮದುವೆ ವಾತಾವರಣ ಇದೆ ಅಂದಾಗ ಮನೆಯವರೆಲ್ಲ ಒಪ್ಕೊಂಡಿರ್ಬೋದು ಮದುವೆ ಮಾಡೋದಕ್ಕೆ, ಆದರೆ ಮದುವೆ ಆಗ್ತಿರೋಳು ಮದುವೆ ಆಗ್ಬೇಕಲ್ವ, ನಾನು ಏನು ಮಾಡಬೇಕು ಎಲ್ಲ ಮಾಡಿದ್ದಾಗಿದೆ, ಜಸ್ಟ್ ನೋಡೋದಷ್ಟೇ ಸಾಧ್ಯ ಆದರೆ ಅದಕ್ಕೆ ತುಪ್ಪ ಸುರಿಬಹುದು ಅಷ್ಟೆ ಅಂತ ವೈಶಾಖ ಹೇಳಿದ ತಕ್ಷಣ ರುಕುಗೆ ಖುಷಿ ಆಗ್ಬಿಡುತ್ತೆ. ತದನಂತರ ಇತ್ತ ಕಡೆ ನಾರಾಯಣಾಚಾರ್ಯಗಳ ಹತ್ರ ಕೂಡ ಈ ಒಂದು ಮದುವೆ ವಿಷಯವನ್ನ ಮಾತನಾಡೋಕೆ ಮುಂದಾಗ್ತಾರೆ ಚಾರು ಚಾರಿ. ಬಟ್ ಇದ್ರ ನಡುವೆ ಪ್ರಭಾಕರ್ ಶಾಸ್ತ್ರಿಗಳು ಮಗ ಅಂದಾಗ ಇಲ್ಲಿ ನಾರಾಯಣ ಶಾಸ್ತ್ರಿಗಳಿಗೆ ಸ್ವಲ್ಪ ಇಷ್ಟ ಆಗೋದಿಲ್ಲ. ಹಾಗಾಗಿ ಇಲ್ಲಿ ರಾಮಾಚಾರಿ ಚಾರು ಆ ಪೌರೋಹಿತ್ಯ ಅಂತಕ್ಕಂಥದ್ದು ಅವರ ವೈಯಕ್ತಿಕ ವಿಷಯ ಅಪ್ಪಾಜಿ, ನಾವು ಪೌರೋಹಿತ್ಯ ಮಾಡಿದ್ವಿ ಅವ್ರು ಮಾಡಲ್ಲ ಅಂತ ಹೇಳಿದ್ರು. ಅದಕ್ಕೆ ಹೊರತಾಗಿ ಬೆಟ್ಟ ಅವ್ರು ಯಾವುದೇ ರೀತಿ ಕೆಟ್ಟವರಲ್ಲ, ನಿಜವಾಗ್ಲೂ ಕೂಡ ಅವರು ಒಳ್ಳೆಯವರೇನೆ. ಅವ್ರ ಮಗ ಕೂಡ ತುಂಬ ಚೆನ್ನಾಗಿ ಸ್ಯಾಲ್ರಿ ತೊಗೊಂಡು ಬರ್ತಾನೆ, ಒಳ್ಳೆ ನಡ್ತಾ ಇದೆ. ಅವನ ಫ್ರೆಂಡ್ ನನ್ನ ಫ್ರೆಂಡ್ ಇಬ್ಬರು ಒಬ್ಬರೇನೆ. ನಾನು ಅವನ ಬಗ್ಗೆ ಕೇಳಿದ್ದೀನಿ, ವಿಚಾರಿಸಿದ್ದೀನಿ. ನಮ್ಮ ಶ್ರುತಿನ ಮದುವೆ ಮಾಡ್ಕೊಳ್ಳೋಕ್ಕೂ ಕೂಡ ಅವರು ತುಂಬ ಇಚ್ಛೆ ಪಟ್ಟಿದ್ದಾರೆ ಅಂದಾಗ ಒಂದು ಹೆಣ್ಣನ್ನು ಅಂದ ನೋಡಿ, ಒಂದು ಹುಡುಗನ ಸಂಬಳ ನೋಡಿ ಹೆಣ್ಣನ್ನು ಕೊಡಬಾರ್ದಪ್ಪ ಅಂತ ನಾರಾಯಣಾಚಾರ್ಯಗಳು ಹೇಳಿದಾಗ ಅಷ್ಟೇ ಅಲ್ಲ ಅಪ್ಪ, ನಿಜವಾಗ್ಲೂ ಒಳ್ಳೆ ನಡ್ತಾ ಇದೆ, ಅವ್ರಿಗೆ ನಮ್ಮ ಮಗಳನ್ನ ಮಾಡ್ಕೊಳ್ಳೋಕೆ ತುಂಬ ಇಷ್ಟ ಇದೆ ಅಂತ ರಾಮಾಚಾರಿ ಚಾರು ಹೇಳ್ತಾರೆ. ಈ ಕಡೆ ಚಾರು ಹೇಳ್ತಿದ್ದಾಗ ಇಲ್ಲಿ ನಾರಾಯಣಾಚಾರ್ಯಗಳು ಅಯ್ಯೋ ನನ್ನ ಚಾರು ನನ್ನ ಸೊಸೆ ಹೇಳ್ತಿದ್ದಾಳಂದ್ರೆ ಖಂಡಿತ ಅದಕ್ಕೆ ನನ್ನ ಅಭ್ಯಂತರ ಏನಿಲ್ಲ, ಪ್ರಭಾಕರ್ ಶಾಸ್ತ್ರಿಗಳು ಕೂಡ ತುಂಬ ಒಳ್ಳೆಯವರೇ, ಪೌರೋಹಿತ್ಯ ಮಾಡಿದ ಹೊರತಾಗಿ ಅಂತ ಹೇಳ್ತಾರೆ. ಇದರಿಂದಾಗಿ ಮನೇಲಿ ಎಲ್ರಿಗೂ ಖುಷಿ ಆಗುತ್ತೆ. ಫೈನಲಿ ಇಲ್ಲಿ ಶ್ರುತಿಗೆ ಮದುವೆ ಫಿಕ್ಸ್ ಆಗುತ್ತೆ. ಆ ಕಡೆ ಶ್ರುತಿ ಅಂತೂ ನಿಜವಾಗ್ಲೂ ಮದುವೆಗೆ ಒಪ್ಕೊಳ್ಳೋಕೆ ಸಿದ್ಧನೇ ಇಲ್ಲ. ಈ ಕಡೆ ಗಂಡನ ಕಡೆಯವ್ರು ಬರ್ತಿದ್ದಾರೆ, ಈ ಕಡೆ ಚಾರು ಎಲ್ವನ ಕೂಡ ತಯಾರು ಮಾಡ್ತಾ ಶ್ರುತಿನ ಹೋಗಿ ತಯಾರು ಮಾಡ್ತೀನಿ ಅಂದರೆ ಬೇಡಮ್ಮ ನಾನೇ ಹೋಗ್ತೀನಿ ಅಂತ ಜಾನಕಿ ಅಮ್ಮ ಹೋಗ್ತಾರೆ. ಶ್ರುತಿ ಅಳ್ತಿರ್ತಾಳೆ. ಆ ಈ ಕಡೆ ಶ್ರುತಿ ಅಳ್ತಿದ್ದಾಗೆ ಏನೀಗ ಅಳ್ತಾ ಇದೆಯಾ, ಸುಮ್ಮನೆ ಈಗ ಹುಡ್ಗನ ಕಡೆಯವ್ರು ಬರ್ತಿದ್ದಾರೆ, ಯಾವುದೇ ಕಾರಣಕ್ಕೂ ನೀನು ಈ ಮದುವೆ ಇಷ್ಟ ಇಲ್ಲ ಅನ್ನೋ ಹಾಗಿಲ್ಲ, ಎಂಥ ಪಾಪದ ಕೆಲಸ ಮಾಡಿದ್ಯಾ, ಯಾವನ್ನೋ ಪ್ರೀತಿ ಮಾಡ್ತಿದ್ಯಾ, ಮನೆಯವ್ರಿಗೆ ವಿಷಯ ಗೊತ್ತಾದರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಹೇಳ್ತಾರೆ. ತನ್ನ ಮೇಲೆ ಪ್ರಮಾಣ ಮಾಡಿಸ್ಕೋತಾರೆ, ಈ ಮದುವೆನ ನೀನು ಆಗಲೇಬೇಕು, ಇಲ್ಲ ಅಂದರೆ ನಾನು ಸತ್ತು ಹೋಗ್ಬಿಡ್ತೀನಿ ಅಂತ. ಆ ಟೈಮ್ಗೆ ಚಾರು ಮತ್ತು ಚಾರಿ ಬಂದಿದ್ದೆ, ಯಾಕೆ ಶ್ರುತಿ ಅಳ್ತಿದ್ದಾಳೆ ಅಂದಾಗ ನಮ್ಮನ್ನೆಲ್ಲ ಬಿಟ್ಟು ಹೋಗಬೇಕು ಅಂತಷ್ಟೇ ಕಣ್ಣೀರು ಹಾಕ್ತಿದ್ದಾಳೆ ಅಂತ ಜಾನಕಿ ಅಮ್ಮ ಸುಳ್ಳು ಹೇಳ್ತಾರೆ. ನಂತರ ಹುಡುಗನ ಕಡೆಯವ್ರು ಬರ್ತಾರೆ, ಅಪ್ಪ ಅಮ್ಮ ಹುಡುಗ ಎಲ್ಲರೂ ಕೂಡ ಬರ್ತಾರೆ. ಬರ್ತಿದ್ದಾಗೆ ಎಲ್ಲರೂ ಕೂಡ ಸ್ವಾಗತಿಸ್ತಾರೆ. ಜೊತೆಗೆ ಈ ಕಡೆ ಖುಷಿಯಿಂದ ನಿಮ್ಮ ಮಗಂಗೆ ನಿಮ್ಮ ಮಗಳನ್ನ ಕೊಡೋದು ತುಂಬಾ ಖುಷಿ ಅಂತ ಹೇಳಿ ಎಲ್ಲರೂ ಮಾತಾಡ್ತಿದ್ದಾರೆ. ಹಾಗೆ ನಿಮ್ಮನೆಯಿಂದ ನಿಮ್ಮ ಮಗಳನ್ನ ನಮ್ಮನೆಗೆ ಸೊಸೆಯಾಗಿ ಕಳಿಸ್ತಿರುವುದು ನಮ್ಮ ಪುಣ್ಯ ಅಂತ ಅವರು ಕೂಡ ಮಾತನಾಡ್ತಿದ್ದಾರೆ. ಆದರೆ ನಡುವೆ ಶ್ರುತಿ ಬರ್ತಾಳೆ. ಶ್ರುತಿ ತುಂಬ ಸಪ್ಪಗಿರ್ತಾಳೆ, ಅಳ್ತಿರ್ತಾಳೆ. ಅದನ್ನ ನೋಡಿ ಏನಿದು, ಯಾಕೆ ಅಳ್ತಿದ್ದಾಳೆ ಹುಡುಗಿ ಅಂತ ಕೇಳ್ತಿದ್ದಾರೆ. ಈ ಕಡೆ ನಾನಾ ಶಾಸ್ತ್ರಿಗಳು ಕೂಡ ಯಾಕೆ ಶ್ರುತಿಗೆ ಇಷ್ಟ ಇದೆ ಅಲ್ವಾ ಅಂದಾಗ, ಅಯ್ಯೋ ರೀ ಆಗಲ್ಲ, ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಿದ್ದಾಳಲ್ವಾ, ಅದಕ್ಕೋಸ್ಕರ ತುಂಬ ಬೇಜಾರು ಮಾಡಿಕೊಂಡು ಅಳ್ತಿದ್ದಾಳಷ್ಟು, ಅದಕ್ಕೆ ಹೊರತಾಗಿ ಬೇರೆ ಏನೂ ಇಲ್ಲ, ಈ ಮದುವೆ ಅಂತೂ ಅವಳಿಗೆ ತುಂಬ ಅಂದರೆ ತುಂಬ ಇಷ್ಟನೇ ಅಂತ ಜಾನಕಿ ಅಮ್ಮ ಹೇಳ್ತಾರೆ. ತಕ್ಷಣ ಶ್ರುತಿ ಅಲ್ಲಿಂದ ಹೋಗ್ಬಿಡ್ತಾಳೆ. ಹೋಗ್ತಿದ್ದಾಗೆ ಜಾ ಇಲ್ಲಿ ಚಾರು ನಾನು ಹೋಗ್ತೀನಿ ಅಂತ ಹೋದರೆ ಬೇಡಮ್ಮ ನೀನು ಇಲ್ಲೇ ಇರು ಅಂತ ಹೇಳ್ತಾರೆ. ಯಾಕೆ ಹುಡುಗಿ ಹೋದ್ಲು ಅಂದಾಗ ಅದೇ ಹೇಳ್ದೆ ಅಲ್ವಾ ಬೇಜಾರಾಗಿ ಹೋಗಿದ್ದಾಳೆ ಅಂತ ಹೇಳಿ ಜಾನಕಿ ಅಮ್ಮ ಹೊರಗಡೆ ಹೋಗ್ತಿದ್ದಾಗೆ ವಾಮಿಟ್ ಮಾಡ್ತಿರ್ತಾಳೆ. ವಾಮಿಟ್ ಮಾಡ್ತಿರೋ ಶ್ರುತಿನ ನೋಡಿ ನಿಜವಾಗ್ಲೂ ಅವ್ರಿಗೆ ಶಾಕ್ ಆಗುತ್ತೆ. ನಾಡಿ ಮಿಡಿತ ನೋಡ್ತಿದ್ದಾಗೆ ಗೊತ್ತಾಗ್ಬಿಡುತ್ತೆ ಪ್ರೆಗ್ನೆಂಟ್ ಅಂತ. ನಾಚಿಕೆ ಮಾನ ಮರ್ಯಾದೆ ಇಲ್ವಾ, ಇಂಥ ಸಂಸ್ಕಾರವಂತರ ಮನೇಲಿ ಹುಟ್ಟಿ ಈ ರೀತಿ ಪ್ರೆಗ್ನೆಂಟ್ ಆಗಿದ್ಯಾ, ಏನೋ ನನಗೆ ಗೊತ್ತಿಲ್ವಾ, ನನ್ನ ಮರ್ಯಾದೆ ನನಗೆ ಗೊತ್ತಿಲ್ವಾ, ಮನೆ ಮರ್ಯಾದೆ ಗೊತ್ತಿಲ್ವಾ, ಹಾಗೆ ಹೀಗೆ ಅಂದು ಇವತ್ತು ಇಂಥ ಕೆಲಸ ಮಾಡ್ಕೊಂಡು ಬಂದಿದ್ಯಾ ಪಾಪಿ, ವಿಷಯ ನಿಮ್ಮಪ್ಪಂಗೆ ಗೊತ್ತಾದರೆ ಬದುಕ್ತಾರೆ ಅಂದ್ಕೊಂಡಿದ್ಯಾ, ನಿಮ್ಮ ಅಣ್ಣ ಅದಕ್ಕೆ ಗೊತ್ತಾದರೆ ಬದುಕ್ತಾರೆ ಅಂದ್ಕೊಂಡಿದ್ಯಾ, ಎದೆ ಹೊಡ್ಕೊಂಡು ಸತ್ತೋಗ್ಬಿಡುತ್ತೆ ಇಡೀ ಕುಟುಂಬ, ಎಂಥ ಪಾಪದ ಕೆಲಸ ಮಾಡಿಬಿಟ್ಟಿಯ ಪಾಪಿ, ನೀನು ಒಬ್ಳು ಮಕ್ಕಳ, ನಿನ್ನಂಥವಳು ಬದುಕಿರ್ಬೇಕಾ ಅಂತ ಹೇಳಿ ಹೊಡೆದಾಕ್ಬಿಡ್ತಾರೆ. ಇದೆಲ್ಲವನ್ನ ಕೂಡ ವೈಶ್ವಕ ಕ್ಯಾಪ್ಚರ್ ಮಾಡ್ಕೋತಾರೆ ವಿಡಿಯೋನ. ತದನಂತರ ಇಲ್ಲ ಅಲ್ಲಿ ಒಳಗಡೆ ನೀನು ಮದುವೆ ಮಾತುಕತೆ ನಡೀತದೆ, ಯಾವುದೇ ಕಾರಣಕ್ಕೂ ಇಂಥ ಅನ್ಯಾಯ ಆಗಬಾರ್ದು ನಮ್ಮಿಂದ ಅಂತ ಹೇಳಿ ತುಂಬ ಟೆನ್ಷನ್ ಮಾಡಿಕೊಂಡ್ರೆ ಈ ಕಡೆ ಒಳಗಡೆ ಇಲ್ಲಿ ಶ್ರುತಿ ಬಗ್ಗೆ ಗುಣಗಾನ ಮಾಡ್ತಿದ್ದಾಳೆ ಚಾರು. ಈ ಮನೆಗೆ ನಾನು ಸೊಸೆಯಾಗಿ ಬಂದು ಇಂಥ ಒಂದು ಸಂಸ್ಕಾರ ಕಲಿತೆ, ಬಟ್ ಇದೇ ಸಂಸ್ಕಾರದ ಕೆಳಗಡೆ ಬೆಳೆದಿರ್ತಕ್ಕಂಥ ಹೆಣ್ಮಗಳು ನಮ್ಮ ಶ್ರುತಿ ಯಾರ ಮನ್ಸಿಗೂ ಹರ್ಟ್ ಮಾಡೋದಿಲ್ಲ, ಎಲ್ಲರ ಮನಸ್ಥಿತಿಯನ್ನು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಸಂಸಾರನ ನಿರ್ವಹಿಸ್ಕೊಂಡು ಹೋಗ್ತಾಳೆ. ಅಂಥವಳನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿರಬೇಕು ಅಂತ. ಅಷ್ಟ್ರಲ್ಲಿ ಜಾನಕಿ ಅಮ್ಮ ಬರ್ತಾರೆ. ಶ್ರುತಿ ಎಲ್ಲಿ ಅಂತ ಕೇಳ್ತಿದ್ದಾರೆ. ಜೊತೆಗೆ ಈ ಮದುವೆಗೆ ಇಚ್ಛೆ ಇದೆ ಅಂತ ಹೇಳಿ ತಾಂಬೂಲ ಚೇಂಜ್ ಮಾಡ್ಕೋಬೇಕು, ಅಷ್ಟರಲ್ಲಿ ಇಲ್ಲ ಯಾವುದೇ ಕಾರಣಕ್ಕೂ ಈ ಮದುವೆ ಆಗ್ಕೂಡ್ದು, ಈ ಮದುವೆ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಾರೆ. ಏನಮ್ಮ ಈಗ ತಾನೇ ಒಪ್ಕೊಂಡ್ರಲ್ಲ ಅಂತ ಕೇಳೋದಕ್ಕೆ ಆಗ ಒಪ್ಕೊಂಡೆ, ಬಟ್ ಈಗ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ದಾರೆ. ಅವಮಾನ ಮಾಡೋಕೆ ಈ ರೀತಿ ಮಾಡಬೇಕಿದ್ಯಾ? ನಮ್ಮ ಕಂಡ್ರೆ ಇಷ್ಟ ಇಲ್ಲ ಅಂದ ತಕ್ಷಣ ಈ ರೀತಿ ಮನೆ ಕರೆದು ಅವಮಾನ ಮಾಡೋದು ಎಷ್ಟು ಸರಿ ಅಂತ ಹೇಳಿ ಹುಡುಗನ ತಂದೆ ಬೇಜಾರು ಮಾಡ್ಕೊಂಡು ಹೋಗ್ತಾರೆ. ಇದರಿಂದ ನಾಣುಚರ್ಗಳಿಗೆ ತುಂಬ ಬೇಜಾರಾಗುತ್ತೆ. ಯಾಕೆ ಈ ರೀತಿ ಮಾಡ್ತೆ ಅಂದಾಗ, ಪ್ರಥಮವಾಗಿ ಫಸ್ಟ್ ಟೈಮ್ ನಿಮ್ಮ ಹತ್ರ ಹೆಂಡತಿಯಾಗಿ ಏನೂ ಕೇಳಿಲ್ಲ, ಇದನ್ನು ಕೇಳ್ತಾ ಇದ್ದೀನಿ, ಯಾಕೆ ಏನು ಅಂತ ಕೇಳಬೇಡಿ, ಮದುವೆ ಬೇಡ, ನಂಗೆ ಇಷ್ಟ ಇಲ್ಲ ಅಂತಾರೆ. ನಿಜವಾಗ್ಲೂ ಕೂಡ ಇಲ್ಲಿ ಚಾರುಗೂ ಕೂಡ ತುಂಬ ಬೇಜಾರಾಗುತ್ತೆ. Because ಚಾರು ಯಾಕೆ ಅಂತ ಕೇಳಿದಾಗ ನನ್ನ ಮಗಳು ನನ್ನ ಇಷ್ಟ, ನೀನು ಎಂಟ್ರಿ ಕೊಡಬೇಕಾಗಿಲ್ಲ ಅಂತ ಹೇಳ್ಬಿಡ್ತಾರೆ. ಇದರಿಂದಾಗಿ ಜಾನಕಿ ಅಮ್ಮಂಗೂ ತುಂಬ ಬೇಜಾರಾಗ್ತದೆ. ಆ ಕಡೆ ಶ್ರುತಿ ಹತ್ರ ಹೋಗಿದ್ದೆ, ನನ್ನ ಗಂಡನ ವಿರುದ್ಧ ಮಾತಾಡಿದೆ, ನಿನ್ನ ಗಂಡಂಗೆ ಅವಮಾನ ಆಯಿತು, ನನ್ನ ಸೊಸೆಗೆ ಬೇಜಾರಾಯಿತು, ಇದಕ್ಕೆಲ್ಲ ಕಾರಣ ನೀನು. ನಾಳೆ ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ, ತದನಂತರ ನಾನು ಯಾರನ್ನ ತೋರಿಸ್ತೀನೋ ಅವ್ರನ್ನ ನೀನು ಮದುವೆ ಆಗಬೇಕು ಅಂತ ಹೇಳಿ ಹೇಳಿದ್ರೆ ಶ್ರುತಿ ಅಂತೂ ಯಾಕೆ ನಾನು ನಿನಗೆ ಈ ರೀತಿ ಆಗಿದೆ ಅಂತ ಗೊತ್ತಾದರೆ ನನ್ನ ಲವರೇ ನನ್ನ ಮದುವೆ ಆಗ್ತಾರೆ, ಹಾಗೆ ಹೀಗೆ ಅಂತ ಮಾತಾಡ್ದೆ ತಗ್ ನಾಲ್ಕು ಬಾರಿಸ್ತಾರೆ ಜಾನಕಿ ಅಮ್ಮ. ನಂತರ ಈ ಕಡೆ ಚಾರುಗೆ ತುಂಬ ಬೇಜಾರಾಗಿರುತ್ತೆ. ಹಾಗಾಗಿ ರಾಮಾಚಾರಿ ಹೋಗಿದ್ದೆ ಕ್ಷಮೆ ಕೇಳ್ತಾರೆ, ಅಮ್ಮನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ ಅಂತ. ಅತ್ತೆ ಯಾಕೆ ಈ ರೀತಿ ಮಾಡಿದ್ದಾರೆ ಅಂತ ಅನಿಷ್ಟೇ ನನಗೆ ಯೋಚನೆ ಆಗ್ತಿರೋದು. ಅತ್ತೆ ಯಾರಿಗೂ ಮನ್ಸಿಗೆ ನೋವು ಮಾಡೋರಲ್ಲ ಅಂತ ಹೇಳಿ ಚಾರು ಹೇಳಿ ಅತ್ತೆ ಹತ್ರ ಬಂದಿದ್ದೆ. ಅತ್ತೆ ಯಾಕೆ ಈ ರೀತಿ ಮಾಡ್ತಿದ್ದೀರಾ, ನಿಜವಾಗ್ಲೂ ಕೂಡ ಒಬ್ರು ಮನ್ಸಿಗೂ ನೋವು ಮಾಡೋರಲ್ಲ, ತಪ್ಪಿದ್ರು ಅದ್ರಲ್ಲಿ ಒಳ್ಳೇದಿದೆಯಾ ಅಂತ ಹೇಳಿ ಹುಡ್ಕೋರು, ಅಂಥದ್ರಲ್ಲಿ ಯಾಕೆ ಈ ರೀತಿ ಮಾಡಿದ್ರೆ ದಯವಿಟ್ಟು ಹೇಳಿ ಅಂತ ಕೇಳ್ತಿದ್ದಾರೆ. ಬಟ್ ಇಲ್ಲಿ ಜಾನಕಿ ಅಮ್ಮ ನಿಜವಾಗ್ಲೂ ಕೂಡ ಯಾವ ವಿಷಯನೂ ಹೇಳ್ತಿಲ್ಲ. ಶ್ರುತಿನ ಹಾಸ್ಪಿಟಲ್ ಕರ್ಕೊಂಡೋಗಿ ಮಗು ತೋರ್ಸೋಕೆ ಅಂತ ನೋಡ್ತಿದ್ದಾರೆ. ಇದೇ ಟೈಮಲ್ಲಿ ಚಾರುಗೆ ವಿಷಯ ಗೊತ್ತಾಗಿದೆ, ಖಂಡಿತ ಶ್ರುತಿನ ಶ್ರುತಿ ಮಗುನ ಕಾಪಾಡ್ತಾರೆ. ಅದರ ನಡುವೆ ಶ್ರುತಿ ಲವ್ ಜೊತೆ ತಾನು ಮದುವೆ ಮಾಡೋದಾಗಿ ಮುಂದುವರಿತಾರೆ. ಬಟ್ ನಿಜವಾಗ್ಲೂ ಕೂಡ ಆತ ಒಳ್ಳೆಯವನ? ಖಂಡಿತ ಇಲ್ಲ. ವೈಶಾಖ ಕಳ್ಸಿರ್ತಕ್ಕಂಥ ವ್ಯಕ್ತಿ, ಮೋಸನೇ ಮಾಡಬೇಕು ಅಂತ ಬಂದಿರತಕ್ಕಂಥ ವ್ಯಕ್ತಿ. ಹಾಗಿದ್ರೆ ಚಾರು ಏನು ಮಾಡ್ಬೋದು? ಈ ಕಡೆ ಶ್ರುತಿ ಬಾಳಲ್ಲಿ ಬಿರುಗಾಳಿ ಎಬ್ತದೆ, ಅದನ್ನು ಚಾರು ಒಂಟಿಯಾಗಿ ಎಲ್ಲವನ್ನ ಕೂಡ ಸರಿ ತೂಗಿಸ್ತಾಳ ಅಥವಾ ರೆಬಲ್ ಕಿಟ್ಟಿ ಎಂಟ್ರಿ ಕೊಟ್ಟಿದ್ದೆ ವೈಶಾಖಗೆ ಬುದ್ಧಿ ಕಲಿಸ್ತಾರ? ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.